ಇಡೀ ಕೊಡಗೇಳಿನೇ ಕುಲ್ಗೆಟ್ಸ್ ಬಿಡ್ತಾವನೆ. ಆ ಹೆಸರು ಹಾಳು ಮಾಡಿ ಇವನ ಹೆಸರು ಮಾಡೋದು. ಇದು ಈ ನಾಚಿಕೆ ಗೇಟ್ ನನ್ನ ಮಗ ಜಗದೀಶ್. ಇನ್ಸೂರೆನ್ಸ್ ಇವನ್ ಮಾಡಿಸ್ಕೊಬೇಕು ಮಗ ಜಗದೀಶ್ನು, ಇನ್ಸೂರೆನ್ಸ್ ಅವ್ನ್ ಮಾಡಿಸ್ಕೊಬೇಕು. ತುಂಬಾ ಹೊಲ್ಸು ನನ್ನ ಮಗ ಇವನು. ಇವನ್ ಏನಕ್ಕಂದ್ರೆ ಕೊಚ್ಚೆ ಅನ್ಬಿಟ್ಟು ದೂರ ಇದ್ದಾರೆ ಎಲ್ರು. ಒಂದು ಲಾಠಿ ಹಿಡ್ಕೊಂಡು ಗನ್ ಮಾಡಿ ಇಟ್ಕೊಂಡು ಪಬ್ಲಿಕ್ ಅಲ್ಲಿ ನಾನ್ಸೆನ್ಸ್ ಏನ್ ಮಾಡ್ತಾ ಇದ್ದಾಗ ತನ್ನ ಮಗನು ಕರ್ಕೊಂಡೋಗಿ ಮಾಡ್ತಾವನಂದ್ರೆ ತನ್ನ ಮಗನ್ ಬೆಳ್ಸೋ ರೀತಿ ಇದೆ ಅವನು? ಲ್ಯಾಂಡ್ ಆರ್ಡರ್ ಇದ್ದಿದ್ರೆ ಪೊಲೀಸರು ಕ್ರಮ ತಗೊಂತಾರೆ. ನೀನ್ ಯಾವ ದೊಣ್ಣೆ ನಾಯಕನೋ ಲೇ ಜಗದೀಶ?
ಸೊ ಆಗನೂ ಒಳಗಡೆ ಹೋಗಿ ಈಚೆ ಬಂದಿದ್ರು. ಇವ್ರ ಕಡಿವಾಣ ಹಾಕೋದಕ್ಕೆ ಯಾರ ಕೈಲೂ ಆಗಲ್ವಾ?
ಇಲ್ಲ, ಆಗುತ್ತೆ. ಇವಂದು ಅಟ್ರಾಸಿಟಿ ಕೇಸ್ ಬೇರೆ ಇದೆ ಆಯ್ತಾ, ಜಾತಿ ನಿಂದನೆ ಕೇಸ್ ಇದೆ. ಇವನು ತುಂಬಾ ಹೊಲ್ಸು ನನ್ನ ಮಗ ಇವನು. ಇವನು ಏನಕ್ಕಂದ್ರೆ ಕೊಚ್ಚೆ ಅನ್ಬಿಟ್ಟು ದೂರ ಇದ್ದಾರೆ ಎಲ್ರು. ಇವನು ಕೊಚ್ಚೆ ಇದ್ದಂಗೆ ಒಬ್ಬನ ಹಿಡ್ಕೊಂಡೇ ಜನಗೆ ಇದ್ದಂಗೆ ಇವನು ಹಿಡ್ಕೊಂಡೇ ಇರ್ತಾನೆ. ಇವನು ಸಮಾಜದಲ್ಲಿ ಯಾರು ಗೌರವವಾಗಿ ಹೆಸರು ಮಾಡಿರ್ತಾರೋ ಅವ್ರ ಮೇಲೆ ಅಟ್ಯಾಕ್ ಮಾಡೋದು ಇವನು, ಅವ್ರ ಹೆಸರನ್ನ ಹಾಳು ಮಾಡೋದು, ಆ ಹೆಸರು ಹಾಳು ಮಾಡಿ ಇವನ ಹೆಸರು ಮಾಡೋದು. ಇದು ಈ ನಾಚಿಕೆ ಗೇಟ್ ನನ್ನ ಮಗ ಜಗದೀಶನ್. ಆ ಲಾಯರ್ ಅಂತ ಹಾಕ್ತಾರಲ್ಲ ಮೀಡಿಯಾದಲ್ಲಿ, ಅದಕ್ಕೆ ಅವ್ರಿಗೂ ಹಾಳು ಮಾಡಿಕ್ತಾನೆ ಆ ಹೆಸರನ್ನ. ಅಡ್ವೊಕೇಟ್ ಅಂದ್ರೆ ಏನು, ಲಾಯರ್ ಅಂದ್ರೆ ಏನು? ಸಮಾಜದಲ್ಲಿ ಒಂದು ಗೌರವ ಇದೆ. ಪೊಲೀಸು, ನ್ಯಾಯಾಂಗದ ವ್ಯವಸ್ಥೆ, ಇದು ಅಡ್ವೊಕೇಟ್ಗಳದ್ದು ಇದೆಲ್ಲ ಒಂದು ಸಮಾಜದಲ್ಲಿ ಅವ್ರ ಕೊಡುಗೆ ಇದೆ. ಸಮಾಜ ಸುಧಾರಣೆ ಮಾಡೋರು ಅವರು ಆಗು ಹೋಗುಗಳನ್ನ. ಇಂಥ ನನ್ನ ಮಕ್ಕಳಿಂದ ಪ್ರತಿಯೊಂದು ಹಾಳು ಮಾಡ್ತಿದ್ದಾನೆ. ಇಡೀ ಕೊಡಗೇಳಿನೇ ಕುಲ್ಗೆಟ್ಸ್ ಬಿಡ್ತಾವನೆ. ನಾಚಿಕೆ ಗೇಡಿನ ಸಂಗತಿ ಇದು. ಎಂತ ಒಳ್ಳೆ ಹೆಸರು ಗೊತ್ತಾ ಕೊಡಗೇಳಿಗೆ? ಗುಂಡೆ ಆಂಜನೇಯ ದೇವಸ್ಥಾನ ಅಂದ್ರೆ ಸಾಕು, ಒಂದು ಪ್ರತಿಯೊಂದು ಶುಭ ಸಮಾರಂಭಗಳಲ್ಲಿ ಪ್ರತಿಯೊಂದು ಹೆಸರುವಾಸಿ ಕೊಡಗೇಳಿ. ಇವನು ಯಾರೋ ಇಂಥ ನೀಚನ್ ಸೇರ್ಕೊಂಡು ಹಾಳು ಮಾಡಿಕ್ತಾವನೆ ಆಯ್ತಾ. ಇದನ್ನ ಬಿಡಬೇಕು. ಮಾತಾಡ್ರೆ ಆ ಜನಾಂಗದ್ದು ಅದು ಇದು ಹೆಸರು ಎತ್ಕೊಂತಾನೆ. ನಾಚಿಕೆಟ್ ನನ್ನ ಮಗ, ನೀನ್ ಮಾಡ್ತಾರ ಇಂಥ ಕೆಲ್ಸಗಳಿಗೆ ಇವತ್ತೇನಿದೆ ನಾವೇ ತಲೆ ತೆಗಿಸ್ಬೇಕು. ಆ ರೀತಿ ಮಾಡ್ತಾ ಇದ್ಯಾ. ಇನ್ಮೇಲೆ ಎಚ್ಚೆತ್ಕೊಬೇಕು ಪೊಲೀಸವರು. ಇನ್ಮೇಲೆ ಹದ್ದಿನ ಕಣ್ಣಿಕ್ಕಿ ಇವನ ಮೇಲೆ ಶಿಸ್ತುಬದ್ಧ ಕ್ರಮ ತಗೊಂಡ್ರೇನೆ, ಇಲ್ಲಾಂದ್ರೆ ಆಚೆ ಬಂದ ಮೇಲೆ ಇದೇ ಕೆಲಸ ನಿರಂತರವಾಗಿ ಮಾಡ್ತಾ ಇರ್ತಾನೆ ಅನ್ನೋದಕ್ಕೆ ಹೇಳಕ್ ಇಚ್ಛೆ ಪಡ್ತೀನಿ.
ಅವನಿಂದ ಮಗನ್ಗೂ ಇದಾಗಿದೆ. ಈಗ ನೀವೇ ನೋಡಿದ್ರಿ, ಅವ್ನ್ಗೆ ಅಂದ್ರೆ ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಹೆಂಗ್ ಗೊತ್ತಿದೆ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವ್ನ್ ಮಾಡಿರೋ ಒಂದ್ ಸಣ್ಣ ತಪ್ಪಿಗೆ ಮಗನು ಇವತ್ತು ಒದೆ ತಿಂದ್ಬಿಟ್ಟು ಇದ್ ಮಾಡ್ಬಿಟ್ಟು ಜೈಲ್ಗೆ ಹೋಗಿದ್ದಾನೆ.
ಒಬ್ಬ ತಂದೆ ತಾನು ಒಳ್ಳೆಯವನಾಗಿಲ್ಲ ಅಂದ್ರೆ ತನ್ನ ಮಗನ್ನ ಒಂದು ವಿದ್ಯಾವಂತ ಮಾಡಿ ಇದ್ ಮಾಡ್ಬೇಕು ಅನ್ನೋದು ಇರುತ್ತೆ ಜವಾಬ್ದಾರಿ.
ಏನ್
ಅರೆ ಜಗದೀಶು ಒಂದು ಲಾಠಿ ಹಿಡ್ಕೊಂಡು ಗನ್ ಮಾಡಿ ಇಟ್ಕೊಂಡು ಪಬ್ಲಿಕ್ ಅಲ್ಲಿ ನಾನ್ಸೆನ್ಸ್ ಏನ್ ಮಾಡ್ತಾ ಇದ್ದಾಗ ತನ್ನ ಮಗನು ಕರ್ಕೊಂಡೋಗಿ ಮಾಡ್ತಾವನಂದ್ರೆ ತನ್ನ ಮಗನ್ ಬೆಳ್ಸೋ ರೀತಿ ಇದೇನ ಅವನು? ಇವಂದೇ ತೂತಿಕ್ಕೊಂಡು ದಾರಿನಾಗ ಹೋಗೋ ದೇವ್ರ ಕೆಲಸ ಮಾಡೋರು, ದಾರಿನಾಗ ಹೋಗೋರ್ನೆಲ್ಲ ಬೈಯೋದು ಹೊಡಿಯೋದು, ಇವನ್ಗೆ ಯಾವ ನೈತಿಕತೆ ಇದೆ? ಇನ್ಸೂರೆನ್ಸ್ ಇವನ್ ಮಾಡಿಸ್ಕೊಬೇಕು ಮಗ ಜಗದೀಶ್ನು, ಇನ್ಸೂರೆನ್ಸ್ ಅವ್ನ್ ಮಾಡಿಸ್ಕೊಬೇಕು. ಬಾಯಿ ಇದೇನ್ಬಿಟ್ಟು ಏನೇನೋ ಮಾತಾಡೋದಲ್ಲ ಕಣೋ, ನೀನು ಕರೆಕ್ಟಾಗಿರು. ಹೆಣ್ಮಕ್ಳನ್ನ ಬೈದಿರೋದಕ್ಕೆ ಇವತ್ತು ನಿನ್ಗೆ ಈ ಪರಿಸ್ಥಿತಿ.
ಹೆಣ್ಮಕ್ಳನ್ನ ದೋಡ್ಚಲ್ಲ, ಬಿಗ್ ಬಾಸ್ ಅಲ್ಲ, ನಿನ್ ಬಾಯಿ ಬಿಟ್ರೆ ಕೆಟ್ಟ ಮಾತು ಪದಗಳು ಮಾತಾಡ್ತೀಯ. ನಿನ್ಗೂ ನಿನ್ನ ಎತ್ತಿದ ಒಂದು ತಾಯಿನೇ, ಎಲ್ಲಾರ ಮನೆಗೂ ತಾಯಿ ಅಕ್ಕ ತಂಗಿರೆಲ್ಲ ಇರ್ತಾರೆ. ಏಕವಂಶದಲ್ಲಿ ಮಾತಾಡ್ಬಿಡೋದಲ್ಲ. ತಾಯಿ ತಂದೆನ ಒಂದು ಗೌರವ ಇಟ್ಟು ಮಾತಾಡು ನೀನು. ನಿನ್ನ ಬ್ಯಾಕ್ಗ್ರೌಂಡ್ ಎಲ್ಲ ನಮಗೂ ಗೊತ್ತು, ಎತ್ತಾಡ್ಬಿಡ್ತೀವಿ ನಾವು. ಅದು ಬಿಟ್ಬಿಟ್ಟು ಈ ರೀತಿ ಏಕ್ದಮ್ ಮಾತಾಡೋದಲ್ಲ. ತಾಯಿ ತಂದೆಗಳಿಗೆ ಅಕ್ಕ ತಂಗಿ ಗೌರವ ಕೊಟ್ಟಿದ್ರೆ ಇವತ್ತು ನಿನ್ಗೆ ಆ ಏಟ್ಗಳು ಬೀಳ್ತದಿಲ್ಲ. ಇವತ್ತು ನಿನ್ಗೆ ಏಟ್ ಬೀಳಕ್ ಕಾರಣ ನಿನ್ ಬಾಯಲ್ಲಿ ಬಂದಿರೋಂಥ ಹೊಲ್ಸ್ ಮಾತುಗಳು. ನೀನು ಹೊಲ್ಸ್ ಮಾತು ಏನು ಉಪಯೋಗಿಸ್ತಲ್ಲ, ಅದಕ್ಕೆ ಜನಗಳು ರೊಚ್ಚಿಗೆದ್ರು. ಅದ್ ಬಿಟ್ರೆ ಬೇರೆ ಏನಿಲ್ಲ. ಮಾತು ಅವು ಆಚೆ ಬಂದ್ಮೇಲೆ ಮಾತು ಕರೆಕ್ಟಾಗಿರ್ಲಿ, ನಿನ್ನ ಕೆಲಸ ನೀನು ನೋಡು. ಸಮಾಜ ಉದ್ಧಾರ ಮಾಡ್ತೀನಿ ಅಂದ್ಬಿಟ್ಟು ಸಮಾಜದಲ್ಲಿ ಇರೋದು ಪ್ರತಿಯೊಬ್ಬರ ಮೇಲೆ ಹಲ್ಲೆ ಮಾಡೋದು, ಕೆಟ್ಟ ಮಾತು ಬೇಡ. ನಿನ್ಗೆ ಯಾವ ಅಧಿಕಾರ ಕೊಟ್ಟಿರೋದು? ಲ್ಯಾಂಡ್ ಇದ್ದಿದ್ರೆ ಪೊಲೀಸರು ಕ್ರಮ ತಗೊಂತಾರೆ. ನೀನ್ ಯಾವ ದೊಣ್ಣೆ ನಾಯಕನೋ ಲೇ ದಿಶಾ? ನೀನ್ ಯಾ ಲ್ಯಾಂಡ್ ಇದ್ ನೋಡಕ್ಕೆ? ನೀನೇನ್ ಸರ್ಕಾರದಲ್ಲಿ ನೀನ್ ಏನೋ ಆಗಿದ್ಯಾ ನೀನು? ಖಾಲಿ ಪಲಾವ್ ನನ್ನ ಮಗನೇ, ನಿನ್ನ ಮನೆ ನೀನ್ ತೊಳ್ಕೊ ನೀನು. ಬೇರೆ ತೊಳೆಯೋಕ್ಕೆ ಅದಕ್ಕೆ ಎಲ್ಲ ಅಧಿಕಾರಿಗಳವ್ರೆ ನೋಡ್ಕೊಂತಾರೆ, ಪೊಲೀಸವ್ರವ್ರೆ. ತಪ್ಪಾಯ್ತಂದ್ರೆ ಅವ್ರನ್ನ ಅವ್ರ ಬಂದ್ಸಕ್ಕೆ ಶಿಕ್ಷೆ ಕೊಡೋಕ್ಕೆ ಪೊಲೀಸ್ ಇದೆ, ಕೋರ್ಟ್ ಇದೆ, ಜೈಲಿದೆ. ನೀನ್ ಯಾರು ಎಲ್ಲಾರು ಸಮಾಜ ತಿತ್ತಿ ನನಕ್ಕೆ? ಫಸ್ಟ್ ನೀನ್ ತೊಳ್ಕೊ ನಿಂದು. ನೀನೇ ಸರಿಗಿಲ್ಲ, ಬಾಯಿ ಬಿಟ್ರೆ ಅಲ್ಕ ಮಾತ್ ಮಾತಾಡ್ತೀಯ. ಅಮ್ಮ ಅಕ್ಕ ಇವತ್ತು ನಿನ್ಗೆ ನಾಯಿ ಏಟ್ಗಳು ಬಿದ್ದಿರೋದು ಅವರಿಂದನೇ. ಹೋಗಿ ಫಸ್ಟು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಪ್ಪಾಯ್ತಂತ ಕೇಳ್ಕೊಂಡು ಕ್ಷಮೆ ಕೇಳು, ಆ ತಾಯಿ ಕಾಪಾಡುತ್ತೆ.